ಯಾರೋ ಬಾಳೆಕಾಯಿ ಮಂಡಿಯವ್ರೇನಾ?
ಏ ಬಿಕಾರಿ ಮುಂದೆ ನೀನ್
ಏನಿಲ್ಲ, prank prank.
ನಾವಿಲ್ಲಿ ನಾವು ರೋಡಲ್ಲಿದ್ದಾರೆ,
ಯಾಕೆ ಕರಿತಾ ಇದೀಯ?
ಬಿಡ್ರಿ ಬಿಡ್ರಿ ಹೆಣ್ಮಕ್ಳು.
ಬನ್ನಿ ಸರ್. ಅಯ್ಯೋ ಅಲ್ಲ, ಅವ್ರ ಪಾಪ ತಗೊಂಡು ಯಾಕೆ ಮೋಸ ಹೋಗ್ಬೇಕು?
ಹೋಗ್ತಿಲ್ವಾ ಇವಾಗ? ಅವ್ರು ತಗೊಂಡ್ ಹೋಗಿ ನೀನೇನ್ ಹೇಳ್ತಾ ಇದೀಯ?
ಓ ಗಣಪತಿದ ಇದು ಅಣ್ಣ, ಇದು ಗಣಪತಿದ ಇದು ಮಾಡಿರೋದು ಅಣ್ಣ. ಎಷ್ಟು ಬಾಳೆಹಣ್ಣು ಕೆಜಿ? ಒಂದು 5 ಕೆಜಿ ಬೇಕು.
ಸರಿ ಆಯ್ತು ನೋಡಿ.
ಏನ್ ನೋಡ್ತಿದ್ದೀರಾ ಸರ್?
ಹಾಂ,
ಏನ್ ನೋಡ್ತೀವಿ?
ಯಾಕಣ ಯಾರು ನಮ್ಮೂರಲ್ಲ?
ನಿಮ್ಮೋರಾ?
ಏನಮ್ಮ
ಏನ್ ಬಾಳೆಹಣ್ಣು ತೊಳಕ್ ಬಂದ್ರ?
ಹಾಂ, ಒಂದು 5 ಕೆಜಿ ಬಾಳೆಹಣ್ಣು
ಏ ಬನ್ನಿ ತಗೋಬಿಡ್ರಿ.
ಇದಾಕಣ ಕಾಯ್ಕೊಂಡು
ಬೇಡ ಅಂತವ್ರೆ. ಅಲ್ಲ ಇವರು,
ಏನ್?
ಮೊನ್ನೆ ತಗೊಂಡೋಗಿದ್ದೆ ಒಂದ್ 5 ಕೆಜಿ, ಬೆಳಗ್ಗೆ ಹೋಗಿ ನೋಡಿ ಎಲ್ಲ ಕಪ್ಪಗಾಗ್ಬಿಟ್ಟಿದ್ದು.
ಏನ್ ಮಾಡೋಣ, ಏನ್ ಮಾಡೋಣಮ್ಮ?
ಹಾ ಹ್ಞೂ, ಅದಕ್ಕೇನು ತಗೋಬಿಡ್ರಿ ಸರ್ ಅಂತ ಹೇಳ್ತಿದ್ದೆ.
ಅಲ್ಲಮ್ಮ, ನಾವು ಅವಾಗ ಅವಾಗ ಇಲ್ಲೇ ತಗೊಳ್ಳೋದು.
ಸರಿ ಆಯ್ತು.
ನೀನು ಹೋಗಮ್ಮ, ನೀನು ಹೋಗು.
ಹಾ ಅಲ್ಲ, ಅವ್ರ ಪಾಪ ತಗೊಂಡ್ ಯಾಕೆ ಮೋಸ ಹೋಗ್ಬೇಕು?
ಸರಿ, ಅವ್ರು ತಗೊಂಡ್ ಹೋಗಿ ನೀನೇನ್ ಹೇಳ್ತಾ ಇದೀಯ?
ಆ ಪಾಪ ಅವ್ರು ತಗೊಂಡ್ ಮೋಸ ಹೋಗ್ತಾರೆ.
ತಗೊಂಡ್ ಪಾಪ ಇದು ಮನೆಗೆ ಸೇರ್ಕೊ ನಡಿ.
ಅದೇನು ಮಾಡೋಕ್ಕಾಗುತ್ತೆ ಹಣ್ಣು?
ಬೇಡ ತಗೋಬೇಡ್ರಿ ಸರ್,
ನೀನೇನ್ ಹೇಳ್ತಾ ಇದೀಯ?
ತಗೋಬೇಡ್ರಿ ಸುಮ್ಮನೆ.
ನೋಡಿ ಅದೇ 80
ಎಷ್ಟು ಕೆಜಿ ಅಣ್ಣ ಅಂದರೆ? ಓ, ಒಂದೊಂದು ಒಂದೊಂದು ವೆರೈಟಿ ಅಲ್ವಾ?
ಏನು
ಇವರೇನೋ ಮತ್ತೆ ಚೆನ್ನಾಗಿಲ್ಲ ಅದು ಇದು ಕತೆ ಹೊಡಿತಾರೆ.
ಅವ್ರ ಕತೆ ಬಿಡ್ರಿ ಅದು.
ನಾವ್ ತಗೊಂಡೋಗಿದ್ವಲ್ಲ ಸುಮ್.
ಏಯ್ ಹೋಗಮ್ಮ, ಹೋಗ್ತಿಲ್ವಾ ಇವಾಗ?
ಅಯ್ಯೋ ನಿಜ ಹೇಳ್ತಿರೋದು ನಾನು, ನಿಜ ಹೇಳ್ತಿರೋದು.
ಆ ನಮ್ಮ ನಿಜ ಹೋಗಮ್ಮ.
ಅಲ್ಲಮ್ಮ, ಏನಾಗೈತೆ, ಏನಾಗಿತ್ತು?
ಕಪ್ಪಗಾಗಿತ್ತು ಬೆಳಿಗ್ಗೆ ತಗೊಂಡೋಗಿ.
ಕಪ್ಪ ಹಾಕೊಂಡಿರ್ತ ಬೆಳಗ್ಗೆ.
ಅಲ್ಲ, ಒಂದೇ ದಿನಕ್ಕೆ ಹೆಂಗ್ ಕಪ್ಪಾಯ್ತವೆ?
ಒಂದೇ ದಿನ ಕಪ್ಪಾಗೋದು ಹಿಂಗೇನು 3 ಸತಿ ಆಗ್ತಾವ?
ಬೆಳಿಗ್ಗೆ ತಗೊಂಡೋಗಿ ಇಟ್ಟಿದ್ದೆ, ಬೆಳಿಗ್ಗೆ
ತಿರ್ಗಾ ಮಾತಾಡ್ತೀಯ ನೀ? ಹೋಗಮ್ಮ ನೀನು. ಕಾಯ್ಬೇಕಾದ್ ಕಾಯತ್ತಾವ ನಾನು.
ಹಾಂ, ನೋಡ್ತಾ ಇದ್ದೀನಿ ರೀ ಅಣ್ಣ,
ತಗೋಬಿಡಿ.
ಯಾವ ಬಿಕಾರಿ ಯಾವ್ದು ಹೇಳಿ ನಂಗೆ ನೀನು ಹೇಳ್ತಾ ಇದ್ದ.
ನಾವು ದುಡ್ಡು ಕೊಟ್ಟು ತಗೊಂಡೋಗಿ ಮೋಸ ಹೋಗಿದ್ದು.
ಏ ನಡಿಯಮ್ಮ ನೀನು.
ಕೇಳ್ಬಿಡ್ತೀನಿ ರೀ ಯಾವ್ದು ಬೇಕು ಅಂತ.
ಬಿಕಾರಿ ಬಂದಂಗೆ ಬಂದೈತಲ್ಲ ಇವಾಗ ಕಾಯಿ
ಏನು
ಹೋಗಮ್ಮ ಇವಾಗ
ಹಲೋ, ಎಷ್ಟು ಕೆಜಿ ಬೇಕು?
ನಾವ್ ಹೇಳ್ತಿರೋದು ಅಷ್ಟೇ, ತಗೋಬೇಡ್ರಿ ಅದು.
ಹೋಗಿ. ಇವಾಗ ಹೇಳಿದ್ದಾಯ್ತಲ್ಲ,
ಹ್ಞೂ, ನಾವು ಹೋಗ್ತೀವಿ, ತಗೋಬಾರ್ದು ಪಾಪ, ಯಾಕೆ ಮೋಸ ಹೋಗ್ಬೇಕು?
ಎಷ್ಟು ಕೆಜಿ ಬೇಕು? 5 ಕೆಜಿನಾ? ಅದೇ ತುಂಬ ಅವೇ. ಇದು ಯಾರೋ ಬೇರೆ ಹುಡುಗಿ ಬಂದು ಚೆನ್ನಾಗಿಲ್ಲ ಅಂತಿತ್ತು.
ಅದು ಬಿಡ್ರಿ, ಅದನ್ನ ಕತೆ ಅನ್ಕೊಂಡ್ರಿ ನೀನ್ ನೋಡ್ರಿ. ಅದ್ರ ಹೋಗ ಓಡ ಹೋಗ
ಅದೇ ನೀ ಹೇಳಿದ್ದಲ್ಲ, ಅದೇ ಅಂಗಡಿಗೆ ಬಂದಿದ್ದೀನಿ
ಚೆನ್ನಾಯ್ತ ಅದು.
ಅಣ್ಣ. ನಿಮ್ಮ ಹೆಸರು ಹೇಳಿ?
ನಾನು ಸ್ವಾಮಿ
ಹಾಂ, ಅವರೇ ಅವರೇ, ನಾರಾಯಣ ಸ್ವಾಮಿ ಅವರು. ಅಲ್ಲ, ಒಂದು 5 ಕೆಜಿ ಹೇಳ್ದೆ, ಯಾವುದೋ ಯಾರೋ ಹುಡುಗಿ ಬಂದು
ಅವ್ರ ಕತೆ ಬಿಡ್ರಿ, ನಿನ್ ಬಾಳೆಗಾಯ ನೋಡ್ರಿ, ಅವ್ರ ಕತೆ ಏನ್ ಹೇಳ್ತೀಯ?
ಅದೇ ಅಲ್ಲೇ ತಗೊಳ್ಳೋದಾ ಇಲ್ಲ ಬೇರೆ ಕಡೆ ಹೋಗೋದಾ ಅಂತ.
ಬನ್ನಿ ಸರ್, ನಾನು ಅಲ್ಲಿ ಕೊಡಿಸ್ತೀನಿ, ಅಲ್ಲಿ ಚೆನ್ನಾಗಿರ್ ಬರ್ರಿ.
ಎಲ್ಲಿ?
ಅಲ್ಲಿ ಹ್ಞೂ ಬನ್ನಿ, ಅಲ್ಲಿ ಮುಂದ್ಗಡೆ ಚೆನ್ನಾಗಿರ್ ಬರ್ರಿ, ನಾವು ಕೊಡಿಸ್ತೀವಿ.
ಇವ್ರು ಯಾರೋ ಬಾಳೆಕಾಯಿ ಮಂಡಿಯವ್ರೇನಾ?
ಏ ಬಿಕಾರಿ ಮುಂದೆ ನೀನ್ ಹೇಳ್ತಾ ಇದೆಯಲ್ಲ,
ಅಯ್ಯ ಯಾಕಂಗೆ ಹೇಳ್ತೀರಾ? ನಾನು ಅವ್ರಿಗೆ ಕರಿತಾ ಇದ್ದೀನಿ, ಅಲ್ಲಿ ಕರ್ಕೊಂಡೋಗಿ.
ನಿನ್ಗೆ ಹೇಳ್ತಾ ನಡಿಯಮ್ಮ ಅಂತ ಯಾಕೆ ಕರಿತಾ ಇದೀಯ?
ನಾವಿಲ್ಲಿ ನಾವು ರೋಡಲ್ಲಿದ್ದಾರೆ, ಬನ್ನಿ ಸರ್,
ಬಿಡ್ರಿ ಬಿಡ್ರಿ ಹೆಣ್ಮಕ್ಳು ಬಿಡ್ರಿ.
ಅದೇ
ಯಾಕಮ್ಮ?
ಬನ್ನಿ ಸರ್, ಅಲ್ಲಿ ಕೊಡಿಸ್ತೀನಿ.
ಅದೇ ಊರೇನೋ ಜಗಳ.
ಹಾಂ.
ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಬರ್ರಿ, ಅಲ್ಲಿ ಕೊಡಿಸ್ತೀವಿ ಬರ್ರಿ ನಾವು.
ಏ ಹೋಗ್ರಿ.
ಬನ್ನಿ ಸರ್.
ಏಯ್ ಹೋಗಮ್ಮ, ಹೋಗ್ತಿ ಇಲ್ವಾ?
ಹಾಂ, ಚೆನ್ನಾಗ
ಸರ್ ನಿಮ್ಮ ಜೊತೆ
ಏಯ್ ಹೋಗು
ಹಣ್ಣುಗಳು.
ಮಾತಾಡ್ಸಲ್ಲ ನಾವು ಅವ್ರಿಗೆ.
ನೀನು, ಅಂಗಡಿ ಹೆಂಗ್ ಕರಿತಾ ಇದ್ದೆ ನೀನು?
ನಾನು
ಹಾಂ ಹಾಂ, ಅದೇ ಬೆಂಗ್ಳೂರ್ಗೆ ಹೋದ್ರ ಅವರು?
ಅಪ್ಪ
ಹಾಂ,
ಅವ್ರು ತಗೊಳ.
ಓಯ್ ಬಾಯ್ಲಿ.
ಎಷ್ಟು ಅಂಕಲ್ ಕೆಜಿ ಇದು?
ಏಯ್ ಹೋಗ, ಕೊಡಲ್ಲ.
ಏ ಕೇಳ್ತಿದ್ದೀವಿ ನಾವು ಎಷ್ಟು ಕೊಡ್
ಏಯ್ ಹೋಗ್ತಾ ಇಲ್ವಾ ಇವಾಗ?
ಸುಮ್ಮನೆ ಸುಮ್ಮನೆ ವಿಡಿಯೋ ಆಗ್ತಾ ಇದೆ. ಹಾಂ,
ನೋಡ್ರಿ, ಕೇಳಿದ್ರು ಕೊಡಲ್ಲ ಅಂತೀರ ಬಾಳೆಹಣ್ಣು.
ಹೋಗ್ತಾ ಇಲ್ವಾ ಇವಾಗ?
ಹಾ,
ಹೋಗು ಮರ್ಯಾದೆಗೆ, ಕೊಡಲ್ಲ ಹೋಗು.
ಬಾಳೆಹಣ್ಣು ಕೊಡ್ರಿ ತಗೋತೀವಿ, ದುಡ್ಡು ಕೊಡ್ತೀವಿ ಕೊಡ್ರಿ, ಸುಮ್ಮನೆ ಫ್ರೀಯಾಗಿ ತಗೊಳಲ್ಲ.
ನಾರಾಯಣ ಸ್ವಾಮಣ್ಣ
ಬಾಳೆಹಣ್ಣು ಕೊಡಿ ಅಂದ್ರು ಕೊಡ್ತಿಲ್ಲ ನೋಡಿ ಅಂಕಲ್, ಬಾಳೆಹಣ್ಣು ಒಂದ್ 5 ಕೆಜಿ.
ಏ ನಾಣಪ್ಪ, ಇದು ಇವ್ರು comedy ಆಡ್ತಾರ.
ಏ ಎಂತ
ಎಲ್ಲಿ ಅಣ್ಣ?
comedy ಆಡ್ತಾರ ಅವ್ರು.
ಎಲ್ಲ
ನೀನೇನ್ರಿ ಹಂಗೆ ಹೇಳ್ತಾ ಇದ್ದೆ ಕರೆಕ್ಟ್ ಹೇಳ್ರಿ. ಬಿಡಪ್ಪ ಸಾಕು ಮನುಷ್ಯ.
ಎಲ್ಲ ಹೋಗ್ರಿ.
comedy ಮಾಡ್ತಾ ಇದ್ದೋ, ತುಂಬಾ ಚೆನ್ನಾಗಿ ಮಾತಾಡ.
ಅವ್ರು ಬಂದೆಲ್ಲ ಆಡ್ಬಿಡಿ.
ಸೀರಿಯಸ್ ಆಗಿ ಅದು ಸೀರಿಯಸ್ ಆಗೇನೆ.
ಸೀರಿಯಸ್ ಆಗೇ ಮಾಡ್ಬೇಕು.
ಕರೆಕ್ಟಾಗಿ ಹೇಳ, ಅದೇನ ನೀನು.
ಅದು ಏನಿಲ್ಲ, comedy ಟಿವಿ
ಆಗ
ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಏನಣ್ಣ ಬೆಳಗ್ಗೆ
ಅಯ್ಯೋ ಅದೇ.
ಅವನು ಎಲ್ಲ ಮಾಡಿದ್ರಲ್ಲ ಫಸ್ಟ್ ಅಂತವ.
ಬೆಳಗ್ಗೆ ನೋಡ್ತಿರ್ತೀವಲ್ಲ,
ಗೊತ್ತಾಗ್ಬಿಡ್ತು.
ಏನಂದ್ರು ಏನಂದ್ರು ಏನಂದ್ರು?
ಏ ಇಲ್ಲ ಹೋಗಮ್ಮ, ನಾವು ಫಸ್ಟು ನಾನು ಬಂದು ಒಂದು 5 kg ಅಂತ ಕೇಳಿದೆ.
ಏ
ಇವ್ರು ಬಂದ್ಬಿಟ್ಟು ಇಲ್ಲಿ ತಗೊಂಬೇಡಿ ಚೆನ್ನಾಗಿರ ಅಲ್ಲೋಗಿ ಅಂದ್ರು. ಅವಾಗ ಅವರು ಅಂತ ಎದ್ಬಿಟ್ರು.
ಯಾರು ಇವರು?
ಇವರು ನಮ್ಮ
ಅಮ್ಮ, ಹಾಂ ಹಾಂ ಹಾಂ, ಕೊಟ್ಟಿದ್ರೆ ಒಳ್ಳೆ ಪದಾರ್ಥ. ನಾ ಹೇಳಿ
ಅಣ್ಣ ಅಣ್ಣ thank you. Video ಆಗ್ತಾ ಇತ್ತು prank.
ಏ ಹೋಗಯ್ಯ, ಶನಿವಾರ ಬರ. ಏ ಹೋಗಯ್ಯ ಅಂತ ಏನೋ ಮಾತಾಡೋಣ.
Thank you. ಮಾತಾಡಿದ್ರು ಮಾತಾಡೋದು. Thank you, thank you bro.
ಗೋಲಾಕ್ಬಿಟ್ಟಿದ್ರಲ್ಲ ಅವ್ರಿಗೆ.
ಇಲ್ಲ 5 ನಿಮಿಷದಲ್ಲಿ
ಅಯ್ಯೋ
ಏನಿಲ್ಲ, prank prank. ಓಕೆ ಸ್ನೇಹಿತರೆ, 6 ನಿಮಿಷದಲ್ಲಿ prank ಮುಗಿಸಿದ್ವಿ.
ಯೋಚನೆ
ತುಂಬಾ ಅದ್ಭುತವಾಗಿ ಬಂದೈತೆ, ಸಖತ್ತಾಗಿ ಬಂದೈತೆ. ಆ ಇವತ್ತು ನೈಟ್ 7 ಗಂಟೆಗೆ ಆಗತ್ತೆ. Raghu Tumkur ಅಂತ ಬರುತ್ತೆ ನೋಡಿ, Raghu Tumkur ಯೂಟ್ಯೂಬು ಫೇಸ್ಬುಕ್ಕು ಎಲ್ಲದರಲ್ಲೂ ಬರುತ್ತೆ.
ಜಾಸ್ತಿ.
ಇವ್ರಿಗೆ ಗೊತ್ತಾಗಿತ್ತು ಫಸ್ಟು.
ಪಾಪ ಇಲ್ಲ ಅಂದ್ರೆ ಟೀ ಹೋಟ್ಲ ರವಿ, ಟೀ ಹೋಟ್ಲ ಏನ್ ಅಲ್ಲಿ ಬಂತಲ್ಲ.
ಅವರೇ ಹೇಳಿದ್ದು, ಅವರೇ ಗೊತ್ತಾಗಿದ್ದು ಫಸ್ಟು. ನಾವ್ ಹೆಂಗ್ ಮಾಡಿದ್ ಗೊತ್ತಾ? ಫಸ್ಟು ನಾನು ಹೋದೆ, 5 kg ಕೊಡಿ ಎಂದೆ. ಅಷ್ಟೇ ಈ ಹುಡುಗಿ ಬಂದು, ಏ ಇಲ್ಲಿ ತೊಗೊಂಬೇಡ್ರಿ ಚೆನ್ನಾಗಿರಲ್ಲ ಅಲ್ಲೋಗಿ ಅಂತು. ಓಯ್ ಏನ್ ನೀನೇನು ಹೇಳೋದು, ಸಕ್ಕತ್ತಾಗಿ ಮಾಡು. ಹೆಂಗೋ ನಮ್ಮ ಅದೃಷ್ಟ ತುಂಬ ಕೆಟ್ಟದಾಗೇನು ಬೈಲಿಲ್ಲ. ಹೋಗಮ್ಮ ಹಂಗೆ ಹೆಂಗೆ ಬಿಕಾರಿ ನೀನು
ಬೈದ್ರೆ ಚೆನ್ನಾಗಿರುತ್ತೆ, ಕೆಟ್ಟದಾಗ ಬೈಬಾರ್ದು ಅಷ್ಟೇ.
ಮಾಡ್ಬೇಕು.
ಅವ್ರದ್ದು ಒಂದ್ ಸ್ವಲ್ಪ ಕೆಲಸ ಐತೆ, ಕೆಲಸ ಪ್ರೊಮೋ ಮಾಡ್ಕೊಡಿ.
ಹಾ ಹೌದಾ, ಖಂಡಿತ ಮಾಡುವ.